ಕ್ವಿಂಟಲ್ ಲೆಕ್ಕ ರೀ.
ಹ್ಞೂ ರೀ, ಎಷ್ಟು ಕ್ವಿಂಟಲ್ ಆಗ್ಬೋದು?
ಇದು ಟೋಟಲ್ ರೀ ನಾನು ಒಂದು 3 ಕ್ವಿಂಟಲ್ ನೆದಗಟ್ಟಿದ್ದೆ ರೀ ನಾನು.
ಹ್ಞೂ ರೀ.
ಅವ್ರ ವ್ಯಾಪಾರಸ್ಥರು ಒಂದು 7-8 ಕ್ವಿಂಟಲ್ ಬರ್ಬೋದು ಅಂತ ಅವ್ರು ಅಂತಾರ್ರಿ.
ಹೌದ್ರಿ.
ನಾನು ಒಂದು 3-4 ಕ್ವಿಂಟಲ್ ನೆದರಿಟ್ಟಿದ್ದೆ ನಾನು ಅವ್ರಿಗೆ.
ಹಾ ಹಾ
ಈ ವರ್ಷದ ಇಲ್ರಿ, ಒಂದು 7-8 ಕ್ವಿಂಟಲ್ ಬರ್ತೈತ್ರಿ ಅಂತ ನಾ ವಿಚಾರ. ಅಂದ್ರೆ ಅವ್ರಿಗೆ ವ್ಯಾಪಾರಸ್ಥರಲ್ರಿ, ಗೊತ್ತಾಕತ್ರಿ.
ಗೊತ್ತಾಕತ್ರಿ ಅವ್ರಿಗೆ.
ಅವ್ರು ಒಂದು 7-8 ಕ್ವಿಂಟಲ್ ಲೆಕ್ಕ ನೆದಗಿಟ್ಟಾರ್ರಿ, ನೋಡ್ಬೇಕ್ರಿ ಈ ಸರಿ.
ಹಾ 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 7-8 ಕ್ವಿಂಟಲ್ ಅಂದ್ರ ಅದು ರೇಟಿನ ಮ್ಯಾಲ ಅಂದ್ರ?
ಈ ಸರಿ ರೇಟನ್ ಅಂದ್ರೆ ಈಗ ಮಿನಿಮಮ್ ಒಂದು 5-5.5 ಸಾವಿರ ಇರ್ತೈತ್ರಿ.
ಒಂದ್ ಕ್ವಿಂಟಲಿಗೆ ರೀ?
ಒಂದ್ ಕ್ವಿಂಟಲ್ ಹಸಿ ಅಡಿಕೆ ಬೆಟ್ಟಿನ ತಗೊಂತಾರ ಅವ್ರು.
ಹ್ಞೂ ರೀ.
ಹಸಿದ.
ಹ್ಞೂ ರೀ.
ಅದು ಸಿಪ್ಪಿ ದರ್ಶನ ತಗೊಂತಾರ್ರಿ. ಹಸಿದ ಹಂಗ ಆಗ ಹೇಳಿ ಆಗ ಕಟಾರಿ ಅದು.
ಹ್ಞೂ ರೀ.
5,000 ರೂಪಾಯಿ ಇತ್ತಂದ್ರ ಮಾರ್ಕೆಟ್ ರೇಟ್ ಸುತ್ತಮುತ್ತ ಎಲ್ಲ ಬಜಾರ 5,000 ಐತೆ ಅಂದ್ರೆ ಇವ್ ಮ್ಯಾಗ ಒಂದ್ 2 ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ತಾರ್ರಿ.
ಹಾ ಹಾ ಹಾ
6-7 ರೂಪಾಯಿ ಲೆಕ್ಕ ಬೀಳ್ತೈತ್ರಿ, 7 ರೂಪಾಯಿ ಲೆಕ್ಕ ಬೀಳ್ತೈತ್ರಿ.
ಹ್ಞೂ ರೀ.
ಕೆಜಿ ಇದು ಕ್ವಿಂಟಲ್ಗೆ ರೀ, ಕ್ವಿಂಟಲ್ಗೆ 700 ರೂಪಾಯಿ ಬೀಳ್ತೈತ್ರಿ ಅದು.
ಹ್ಞೂ ರೀ, ಹ್ಞೂ ರೀ.
ಆ ಲೆಕ್ಕ 7 ರೂಪಾಯಿ, 2 ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ತಾರೆ. 7,000 ರೂಪಾಯಿ ಕ್ವಿಂಟಲ್ ಬೀಳ್ತದೆ ನೋಡ್ರಿ.
7,000 ರೂಪಾಯಿ ಕ್ವಿಂಟಲ್.
ಒಂದ್ ಕ್ವಿಂಟಲ್ ರೀ, ಒಂದ್ ಹಸಿ ಅಡಿಕೆ.
ಹ್ಞೂ ರೀ.
ಸಿಪ್ ತರ್ಸ್ಲೆ ತಗೊಳೋದವ್ರು. ಇಲ್ಲೊಬ್ರು ವ್ಯಾಪಾರ ಮುಗಿಸ್ಕೊಂಡಾರಿ ಆಲ್ರೆಡಿ ಈಗ.
ಹ್ಞೂ ರೀ.
7,000 ರೂಪಾಯಿ ಒಂದ್ ಕ್ವಿಂಟಲ್ ಲೆಕ್ಕ ಕಾಲ ಮುಗ್ದೈತ್ರಿ ಈಗ ಆಲ್ರೆಡಿ. ನಮ್ದು ನೋಡಿದವ.
7,000 ರೂಪಾಯಿ ಅಂದ್ರ ಅವ್ರಿಗೆ ಹೆಂಗ್ರಿ, ನುಕ್ಸಾನ್ ಹೆಂಗಲ್ರಿ?
ಅವ್ರಿಗೆ ಲುಕ್ಸಾನ್ ಆಗಲ್ರಿ. ಅದು ಹಸಿ ಅಡಿಕೆನ ಅದು ಒಂದ್ ಕ್ವಿಂಟಲ್ಗೆ ಹಸಿ ಅಡಿಕೆಗೆ 19ರಿಂದ 20 ಕೆಜಿ ಬರ್ತದಂತ್ರಿ ಅದು.
ಹೌದ್ರಿ.
ಬೆಟ್ಟಿ.
ಹಾ ಹಾ
ಅದು ಈಗ ಮ್ಯಾಕ ಅವ್ರು 65,000, 50,000 ರೂಪಾಯಿ ಕ್ವಿಂಟಲ್ ಬೆಟ್ಟಿ ಮಾರ್ತಾರ್ರಿ ಅವ್ರು.
ಹ್ಞೂ ರೀ.
ಕೆಜಿನ.
ಹ್ಞೂ ರೀ.
ಕ್ವಿಂಟಲ್ ಗಂಟ್ಲೆ 65,000 ರೂಪಾಯಿ ಕ್ವಿಂಟಲ್ ಮಾರ್ತಾರ್ರಿ. ಕರೆ ಅಡಿಕೆ ಮಾಡಿ.
ಹ್ಞೂ ರೀ.
ಲಾಭ ಐತ್ರಿ ಅವ್ರಿಗೆ, ಅವ್ರ ಲುಕ್ಸಾನಿ ಆಗೋದಲ್ರಿ ಅವ್ರಿಗೆ.
ಹ್ಮ್ ಹ್ಮ್
ಹಿಂಗಾಗಿ ಈಗ ಅವರು 7,000 ರೂಪಾಯಿ ಕ್ವಿಂಟಲ್ ಲೆಕ್ಕ ಮುಗಿಸ್ಕೊಂಡಾರ್ರಿ ಆಲ್ರೆಡಿ ಈಗ ಒಂದ್ ಎರಡ್ ಮೂರ್ ತೋಟನ.
ಹ್ಞೂ ರೀ.
ನಮ್ದು ಬಜಾರ್ ಅವತ್ತು 5,500 ಇತ್ತಂದ್ರ ಮ್ಯಾಗ 3-4 ರೂಪಾಯಿ ಹಾಕಿ ಕೊಡ್ತಾವ ಅಂದಾರ ಮ್ಯಾಗ.
ಹೌದ್ರಿ.
ನೋಡ್ಬೇಕ್ರಿ ಈಗ ನಮ್ದು.
ಹಾ ಹಾ ಅಂದ್ರ ನಿಮ್ಗ ವಹಿವಾಟದಾರ ಅಂತ ನಿಮ್ಗ್ ಜಾಸ್ತಿ ಹಾಕಿ ಕೊಡಾಕುಂತಾರೋ ಏನ?
ಹಾ, ಇಲ್ಲ, ನಮ್ಮ ಖಾನಲ್ಲಿ ಯಾರ ಇಲ್ಲೇ ಬಜೂರಿ.
ಹೌನ್ರಿ ಹ್ಞೂ.
ಇನ್ನ ಸುತ್ತಮುತ್ತ ಅವ್ರು ಏನ್ ದೂರ ವ್ಯಾಪಾರ ಮಾಡಕ್ ಹೋಗೋದ್ ಬೇಡ ಆತು, ಇಲ್ಲೇ ಹೊಸ ತೋಟಗಳು ಇಲ್ಲೇ ಹಂತೆಲ್ಲ ಹಿಡ್ಕೊಂಬಿಟ್ರೆ ನಮಗೂ ಲಾಭ ಆಗತಿ.
ಹ್ಞೂ ರೀ, ಹ್ಞೂ.
ಕಿಲೋಮೀಟರ್ ಲೆಕ್ಕನು ನಮ್ಗೆ ಅನುಕೂಲ ಆಗತಿ.
ಹಾ ಹಾ ಹಾ
ಹಿಂಗೊಂದ್ ವಿಚಾರಕ್ಕೆ ಇಲ್ಲೇ ಸಮೀಪದ ಇನ್ನ ನೋಡ್ಕೊಂತಾರ ಇನ್ನ ಅವ್ರು ಹೆಚ್ಚುವರಿ.
ಹ್ಞೂ ರೀ.
ಆ ಲೆಕ್ಕ ರೀ.
ಹಾ.
ಅದಕ್ಕೆ ಹಿಂಗಾಗಿ ಈ ಸರಿ ನಮ್ಮಲ್ಲಿ ಭಾಳ ಹಿಡ್ಕೊಳಕತ್ತಾರ ಈಗ ಅವ್ರು.
ಹ್ಞೂ ರೀ.
ಏ ಭಾಳ ಬರವಲ್ರು ನಮ್ಮ ಕಡೆಗೆ ಅಂತಾರ್ರಿ ಅಲ್ಲಿ ಕಣಸೋಗಿ ಪಣಸೋಗಿ ಆ ಕಡೆಗೆ.
ಹ್ಞೂ ರೀ.
ಏ ಈಗೆಲ್ಲ ಮುಗಿಯ ಬೀಳ್ವಲ್ರಿ ಸರಿ ಅನ್ನಕತ್ತಾರ್ರಿ.
ಹಾ ಹಾ
ಅವ್ರಿಗೆ ಸನಿಯಾಗ ನೋಡ್ತಾರೆ ಒಟ್ಟು ಅವ್ರಿಗೆ.
ಹಾ ಹೌದು ಹೌದು.
ಕಿಲೋಮೀಟರ್ ಲೆಕ್ಕ ಸನಿಯಾದ ಗಾಡಿ ಡೀಸೆಲ್ ಉಳಿತಾಯ ಆಗತಿ. ಹಿಂಗಾಗಿ ಎಲ್ಲ ವಿಚಾರ ಮಾಡ್ತಾರೆ ಅವ್ರಿಗೆ, ನೋಡ್ಬೇಕ್ರಿ.
ನಿಮಗ್ ಹೆಂಗ್ ಅನ್ಸತ್ರಿ ಈಗ ಅಡಿಕಿ ಸಿಕ್ಕಾಪಟ್ಟಿ ಜನ ಹಚ್ಚಾಕುಂತಾರ್ರಿ?
ಸಿಕ್ಕಾಪಟ್ಟೆ ಹಚ್ಚಕತ್ತಾರ್ರಿ. ನಮ್ಗೆ ಒಂದ್ ವಿಚಾರ ರೀ, ನಾವು ಒಬ್ಬಂಟಿಗ್ರಿ ರೀ.
ಹಾ ಹಾ
ಬೇರೆ ಪೀಕ್ ಮಾಡಿ ಅದಕ್ಕೆ ತಿರ್ಗಮಣ ಹೊಲ ಹೊಡೆಯೋದು, ಡೀಸೆಲಿನ ಲೆಕ್ಕ ಹಾಕೋದೆ ಅಂದ್ರ ಒಂದ್ ತೆರಿ ಇದನ್ನ ಪಾಡ ಅನ್ನಂಗ ಆಗತ್ರಿ.
ಹ್ಞೂನ್ರಿ.
ನಾವ್ ಇನ್ನೂ ಒಂದ್ ಎಕರೆ ಇದ್ರೊಳಗ ಹಚ್ಬೇಕನ್ನಂಗ ಐತ್ರಿ ಕೆಳಗಿನ ಹೊಲ ಗೊಂಜಾಳ ಎಲ್ಲ.
ಹೌದ್ರಿ, ಹಾ ಹಾ
ಹಚ್ಚತ್ಲಾಗ ಸುಮ್ಮನ ಸಾವಯವ ಕೊಟ್ಟೆ ಅಂದ್ರ ಅವ್ರ ಇಳ್ಕೊಂಡ್ ಹೋಗಾರ, ಇಲ್ಲಿ ಕೈ ಮ್ಯಾಗ ರೊಕ್ಕ ಕೊಟ್ಟು ಹೋಗ್ಬಿಡ್ತಾರ್ರಿ.
ಹ್ಞೂನ್ರಿ.
ನಮಗ್ ಮಾಡಕ್ ಆಗ್ಲಿಲ್ಲ ಅಂದ್ರಿ.
ಹಾ ಹಾ ಹಾ
ಒಂದ್ ತೆರಿ ಅಡಿಕೆದ ಪಾಡ್ರಿ, ಒಂದ್ ನೀರ್ ಇರ್ಬೇಕ್ರಿ ಒಟ್ಟು. ನೀರ್ ಐತಿ ಅಂದ್ರ ಅದು ಪಾಡ ಅಂತ ಲೆಕ್ಕ ಐತ್ರಿ ಅದು.
ಅಲ್ರಿ, ಅಂದ್ರ ರೇಟ್ ಮುಂದ ಎಲ್ಲಾರು ಹಿಂಗ ಹಚ್ಕೊಂತ.
ರೇಟ್ ಅಂದ್ರ ಬೀಳಲ್ಲ ಅಂತಾರ್ರಿ ಇದು.
ಹೌದ್ರಿ.
ಇದು ನಾನಾ ತರ ಐಟಮ್ಸ್ ಹೋಗತ್ತಂತ್ರಿ ಇದು ಎಲ್ಲ. ಫೈಬರ್ ಚಲೋ, ಫೈಬರ್ ರೆಡಿ ಆಗತ್ತೆ ಅಂತ ಅಡಿಕೆ ಒಳಗ.
ಹೌದ್ರಿ.
ಒಂದು 15-20 ಐಟಮ್ಸ್ ರೆಡಿ ಆಗತ್ತೆ ಅಂತ ಅಡಿಕೆ ಒಳಗ.
ಹಾ ಹಾ ಹಾ
ಹಿಂಗಾಗಿ ಇದೇನ್ ರೇಟ್ ಬೀಳೋ ಚಾನ್ಸ್ ಇರಲ್ಲ ಅಂತ ಒಂದ್ ವಿಚಾರ ರೀ.
ಹ್ಮ್ ಹ್ಮ್ ಹ್ಮ್
ಇದು ಒಂದ್ ಐಟಮ್ಸ್ ಹೋಗೋದಾಗಿದ್ರೆ ಬೀಳ್ತತ್ರಿ ಇದು.
ಹಾ ಹಾ ಬಣ್ಣಕ್ ಹೊಕ್ಕತಿ.
ಬಣ್ಣ ಹೋಗತಿ, ಆಮ್ಯಾಕ ಎಲ್ಲವ್ರು ಏನೇನು ಭಾಳ ಒಟ್ಟು ರೆಡಿ ಆಗತ್ತಂತ್ರಿ ಇದ್ರ ಒಳಗ.
ಅಡಿಕಿಗೆ. ಹಾ ಹಾ
ಹಿಂಗಾಗಿ ಇದೇನ ಭಾಳ ಕಡಿಮೆ ಆಗೋ ಚಾನ್ಸ್ ಇಲ್ರಿ.
ಹ್ಞೂನ್ರಿ.
ಎಲ್ಲವೂ ಚಲೋ 1000, 1500 ರೂಪಾಯಿ, 2000 ರೂಪಾಯಿ ಕಡಿಮೆ ಆಗೈತಿ ಅಷ್ಟೇ ರೀ.
ಹ್ಮ್ ಹ್ಮ್ ಹ್ಮ್
ಆ ಲೆಕ್ಕ.
ಇದ್ರೊಳಗ್ ನೀವು ನಡುವು ಮತ್ತೆ ಯಾವ್ದು ಪೀಕ್ ಅಂದ್ರ ಈಗ ಬಾಳಿ ಬಿಟ್ರ ಮತ್ತೆ ಯಾವ್ದು ಮಾಡಕ್ ಬರಲ್ಲ ಅಂತಂದ ಐತೇನ್ರಿ?
ಬಾಳೆ ಬಿಟ್ರ ಅದನ್ನ ಬಿಟ್ರ ಮತ್ತೆ ಮಾಡ್ಬೇಕು ಕಾಪಿ ರೀ.
ಹ್ಞೂನ್ರಿ.
ಇಷ್ಟ ಮಾಡೋದ್ರ ಮಾಡಿದ್ರ. ಆಮ್ಯಾಗ ಕಾಳು ಮೆಣಸು ರೀ.
ಜಾಯ್ಕಾಯಿ. ಹಾ, ಕೊಕ್ಕೋ, ಜಾಯ್ಕಾಯಿ ಹಾಕ್ಬೋದ?
ಕಾಳು ಮೆಣಸು ಅಂತೇಳಿ. ಅವು ನಡಿತಾವ್ರಿ. ಅವು ದೊಡ್ಡ ಮರ ಹಾಕಂತ್ರಿ ನೀನು ಕೋಕೋ ಪೋಕೋ.
ದೊಡ್ಡ ಹೊಕ್ಕಾವ್ ಬಿಡ್ರಿ.
ಕೋಕೋ ದೊಡ್ಡ ಮರ ಆಗತ್ತೆ ಅಂದ್ರೆ ಕೋಕೋ ಗಿಡ.
ಹ್ಞೂನ್ರಿ.
ಹಿಂಗಾಗಿ ಅದನ್ನ ನಮ್ಗೆ ಸುಮ್ಮನೆ ಬ್ಯಾಡ, ದೊಡ್ಡ ಬೆಳೆ ಇರ್ತೈತಿ ಮರಾಗ ಅಂತ ವೆರೈಟಿ ಬ್ಯಾಡ ಅಡ್ಕೆ ಒಳಗ ಅಂತ ಹಿಂಗೆ ಒಂದು ವಿಚಾರಕ್ಕೆ ಅದನ್ನ ಬ್ಯಾಡ ಅಂತ ನಾವು ವಿಚಾರ ಮಾಡೀವ್ರಿ.
ಹ್ಞೂನ್ರಿ.
ಮಾಡಿದ್ರೆ ಕಾಪಿ ಮಾಡ್ಬೇಕು.
ಹ್ಞೂನ್ರಿ.
ಆಮ್ಯಾಕೆ ಕಾಳು ಮೆಣಸು ಅದನ್ನ ಮಾಡ್ಬೇಕಂತಾರೆ, ಅದನ್ನ ಬಳ್ಳಿ ಕಟ್ಬೇಕು, ಭಾಳ ಪೆಚ್ಚಾಟ ಐತ್ರಿ ಅದು.
ಹಾ ಹಾ ಹಾ
ಹಿಂಗಾಗಿ ಕಾಳು ಮೆಣಸಿಂದ ನಮ್ಗೆ ಬೆಂಡಿಗೆ ಪೆಚ್ಚಾಟದಾಗಲ್ಲ ಬ್ಯಾಡ ಅದ್ಲಾಗ ಅಂತೇಳಿ ನಾವು ಸುಮ್ಮನೆ ಅದನ್ನ ಬಗ್ಗೆ ತಲೆಗಿಸ್ಕೊಂದಿಲ್ರಿ ಈಗ.
ಹೌದ್ರಿ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಒಂದ್ರ ಮ್ಯಾಗ ಅವಲಂಬನೆ ನಿಂದ್ರದ್ ಬ್ಯಾಡ್ರಿ.
ಹಾ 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 ಅದ ರೀ ಅದು.
ಒಟ್ಟು ಹಚ್ಚಸದ ಕೊರ್ನ್ಯಾಗ ಕೊಟ್ರೆ ಅವ್ರಿಗೆ ಅರ್ಧ ತಿಂದು ನಮ್ಗೆ ಅರ್ಧ ಸಿಗ್ತೈತ್ರಿ.
ಹ್ಞೂನ್ರಿ.
ಆ ಲೆಕ್ಕ ರೀ. ಹಿಂಗೆ ಮಾಡಿಸ್ಬೇಕಂತ ಮಾಡೇನೇನ್ರಿ, ನೋಡ್ಬೇಕ್ರಿ. ಆಕತಿ ಏನು ಮಾಡೋದಾಕತಿ ಒಟ್ಟು ಪ್ರಯತ್ನ ಮಾಡಕಂತ ಮಾಡೇನ್ರಿ, ನೋಡ್ಬೇಕ್ರಿ.
ಇವು ಡಯಂಚ ಬೀಜ ಒಣಗ್ಯಾವನ್ರಿ ಇವು?
ಹಾಂ, ಒಣಗೈತಿ ಒಣಗೈತ್ರಿ ಅದು. ಡಯಂಚ ಒಣಗೈತ್ರಿ.
ಹೌದ್ರಿ.
ತಳ ಜಿಕ್ಕರಿ ಅದನ್ನ ಜಿಕ್ಕರಿ. ಏ ಅವು ಜಗ್ಗಿದ್ವು ರೀ ಮರಗಳು.
ಹೌದ್ರಿ.
ಕಾಯಿ ಆಗ್ಲಿಲ್ಲದ್ವ ಈಗ ಎಳೆ ಈ ಗಿಡನ ಕೊಯ್ದು ಬಂದೇನ್ರಿ ನಾನು.
ಹಾ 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 ಹಾ
ಅದು ಈಗ ನಾವು ಇನ್ನು ಹೊಲ ಒಗತಿ ಮಾಡ್ಬೇಕ್ರಿ, ಅದಕ್ಕೆ ಒಂದಿಷ್ಟು ಸ್ವಲ್ಪ ಎಣ್ಣೆ ಹೊಡಿಬೇಕು. ಆ ಅಡಿಕೆ ಗಿಡದ ಮಧ್ಯೆ ಐತಿ ಅದು.
ಹ್ಞೂನ್ರಿ.
ಅಡಿಕೆ ಕೊನೆಗೆ ಹಳ್ಳಿಗೆ ಎಣ್ಣೆ ಹೊಡಿಬೇಕಾಯ್ತು. ಹೊಡ್ಯಾಕ ಅದು ಸಡ್ರ ಇರತ್ತೆ, ನನಗೆ ಹೊಡ್ಯಾಕ ಆಗಿಲ್ಲ, ಹೊಡೆದಿಲ್ರಿ ಈಗ ಅವನು.
ಹಾ ಹಾ ಹಾ
ಇನ್ನು ಸಾಕಿ ಅವ್ನ ಯಾವನು ಯೂಸ್ ಮಾಡೋದ ಬೆಳೆಸೋದು ಬಿಡೋಕ್ರಿ ಅವನ್ನ.
ಹ್ಞೂನ್ರಿ.
ಡಯಾಂಚ ಸೆಣಬು ಕುಡಿಯಾರಿ. ನಮಗೆ ಇನ್ನು ಹೊಲ್ದಾಗ ಹಂಗೆ ಅಡ್ಡಾಡ್ಕೆ ಯಾವ ಎನಿ ಟೈಮ್ ಯಾವ ರೋಗ ಬಂತ ಹಂಗೆ ಕಸಗನ ಹೊಡ್ಯಂಗೆ ಇರ್ಬೇಕ್ರಿ ಇವನ್ನ.
ಹಾ ಹಾ ಹಾ
ಆ ಲೆಕ್ಕ ಒಂದು ಸಾಲ ಬಿಟ್ಟು ಒಂದು ಸಾಲಾರ ಒಗತಿ ಇಟ್ಕೋಬೇಕ್ರಿ.
ಹ್ಞೂನ್ರಿ.
ಒಂದು ಸಾಲ ಸಡ್ರ ಬೆಳಿವಲ್ದಾಕ್ರಿ.
ಹಾ ಹಾ
ಒಂದು ಸಾಲಾರ ಒಗತಿ ಇಟ್ಕೋಬೇಕ್ರಿ. ಆ ಲೆಕ್ಕ ಮಾಡ್ಬೇಕ್ರಿ.
ಇದ್ರಾಗ ಏನ್ ಜೀವಾಮೃತ ಮಾಡ್ತಿದ್ರನ?
ಇದ್ರಾಗ ಜೀವಾಮೃತ ಮಾಡಿ ಇಟ್ಟಿದ್ವಿ ರೀ.
ಹ್ಞೂ ರೀ.
ಮೊನ್ನೆ ತೆಂಗಿನ ಗಿಡಕ್ಕೆ ಅವಕ್ಕೆ ಅಷ್ಟಕ್ಕೆ ಹಾಕಿದ್ವಿ ರೀ.
ಹ್ಞೂ ರೀ.
ಹಾಕಿ ನಾವು ಸ್ವಲ್ಪ ಉಳ್ದತ್ರಿ, ಅದ್ನ ಹಿಂಗಾಗಿ ಬಿಟ್ಟನ್ರಿ. ಮತ್ತೆ ಇನ್ನು ಮತ್ತೊಂದು ಟೈಮ್ ನೆಕ್ಸ್ಟ್ ಈಗ ಅಡಿಕೆ ಹಾಕ್ಬೇಕ್ರಿ. ಇನ್ನು ಲಾಸ್ಟ್ ದೀಪಾವಳಿ ಎಡಬಲ ಒಂದ್ಸಲ ಹಾಕ್ತಾನ್ರಿ ಈಗ.
ಹ್ಮ್ ಹ್ಮ್. ಹ್ಞೂ ರೀ.
ಗಣೇಶ ಚೌತಿ ಆಗಿಂದ ಒಂದಿಟ್ಟು ಸ್ಟಾಕ್ ಮಾಡ್ಕೊಂಡು ದೀಪಾವಳಿ ಸಣ್ಮಾರು ಒಂದ್ಸಲ ಹಾಕಿಬಿಟ್ರೆ ಅಲ್ಲಿ ಮುಗೀತ್ರಿ.
ಹ್ಞೂ ರೀ.
ಇನ್ನು ಮುಂದೆ ಮುಂಗಾರಿ ಮಟ್ಟ ಹಾಕಲ್ರಿ ನಾ.
ಹಾಂ ಹಾಂ ಹಾಂ.
ಹಾಂ, ದೀಪಾವಳಿ ಮೂಮೆಂಟಿಗೆ ಒಂದ್ಸಲ ಹಾಕಬಿಡತ್ರಿ ಜೀವಾಮೃತನ.
ಇದು ಸೆಣಬಿನ ಬೀಜ ಏನ್ರಿ ಇದು?
ಹಾಂ, ಸೆಣಬಿನ ಬೀಜ ರೀ ಅದು.
ಇದು ಬಂದತ್ರಿ ಈಗ?
ಹಾಂ, ಬಂದೈತ್ರಿ. ಅವು ಎಲ್ಲ ಒಳಗೆ ಜೊಟ್ಟಾದಂಗೆ ಆಗ್ಬಿಟ್ಟವ್ರಿ ಅವು.
ಹಾಂ ಹಾಂ ಹಾಂ.
ಆ ಕವ್ರಿ ಹುಳ ನೆಗ್ತಿರಿ ಅದನ್ನ.
ಹೌದ್ರಿ.
ಹಿಂಗಾಗಿ ಕಾಯಿ ಒಂದೊಂದು ಕಾಳು ಬಲ್ತಿಲ್ರಿ ಅವು, ಒಳಗೆ ಹಂಗೆ ಅರ್ಜೆಂಟ್ ಆದಂಗೆ ಆಗ್ಯಾವ್ರಿ.
ಹಾಂ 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 ಹಾಂ.
ಕಾಳು ಭಾಳ ಬಲ್ತಿಲ್ರಿ ಅವು. ಹಿಂಗಾಗಿ ಕಾಳಾಗ ಚಾನ್ಸನು ಕಡಿಮೆ ಐತ್ರಿ ಅದು.
ಹೌದ್ರಿ. ಹಾಂ ಹಾಂ ಹಾಂ.
ಹ್ಞೂ ರೀ, ಇದು ಸೆಣಬಿಂದ್ರಿ ಇದು.
ಹ್ಮ್.
ಅವು ಕವ್ರಿ ಹುಳ ನೆಕ್ಕಿದ ಗರಿನ ಅದು ಒಳಗೆ ಕಸುವಾಗಿಲ್ಲ ಅದಕ್ಕೆ.
ಹ್ಞೂ. ಹ್ಮ್.
ಬೀಜ ಬಲಿಯಾಕ ಸಫಲ ಒಟ್ಟು ಕವ್ರಿ ಹುಳ ತಿಂದ್ಕ್ರಿ.
ಹ್ಮ್ ಹ್ಮ್ ಹ್ಮ್.
ಆ ಲೆಕ್ಕ ಇದೈತಿ ನೋಡ್ರಿ. ಮತ್ತೆ ಇದೊಂದು ಇದ್ರಾಗ ಕಾಳಾಗೈತಿ ಇದು.
ಹ್ಮ್. ಹಾಂ ಹಾಂ ಹಾಂ.
ಇಂಥದ್ದಿದ್ರು ಇದು ಈ ಟೈಪ್ ಇದ್ರೆ ಮತ್ತೆ ಹುಡ್ತೈತ್ರಿ ಮತ್ತೆ.
ಹೌದ್ರಿ.
ಅದು ಸೆಣಬು ಅವು ಒಂದೊಂದು ಓಸ್ ನಾವು ಸೆಣಬು ಬೀಜ ಆಗಲಿ ಅಂತ ಕೈ ಬಿಟ್ಟಿದ್ರಿ ಇದ್ರೊಳಗೆ.
ಹ್ಞೂ ರೀ.
ಬೀಜ ಅದು ಕರಿ ಹುಳ ನೆಕ್ಕಿದ್ಕೆ ಅದು ಭಾಳ ಬೀಜ ಸದೃಢ ಆಗಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಕೆಟ್ಟ ಬಿಟ್ರು.
ಇದು ಬ್ರಷ್ ಕಟ್ರಿಗೆ ಅದು ಕರೆ ಸರಿ ಆಗಲ್ಲನ್ರಿ ಕಟ್ ಮಾಡಕ್ಕಿದ?
ಇದು ಬ್ರಷ್ ಕಟರ್ಗೆ ಸ್ವಲ್ಪ ದೊಡ್ಡ ಕಟ್ಟಾಗಲ್ಲ ಅಂತ್ರಿ ಇದು.
ಹೌದ್ರಿ.
ಇದು ಒಂದು ಮನೆ ನಾರಿದಂಗ್ರಿ ಇದು.
ಹಾಂ ಹಾಂ ಹಾಂ.
ದೊಡ್ಡ ಕಟ್ಟಾಗಲ್ರಿ ಇದು.
ಹಾಂ.
ಆದ್ರೆ ಬ್ಲೇಡ್ ಹಾಕಿ ಹೊಡಿಬೇಕ್ರಿ.
ಬ್ಲೇಡ್ ಹಾಕಿದ್ರೆ ಹೋಗತ್ತೆ.
ರೂಪಾಯರಿಗೆ ಸ್ವಲ್ಪ ಇದು ಆಗ್ಬೋದು, ಅದು ಕೈ ಹಿಡಿತೈತ್ರಿ ಇದು.
ಹಾಂ ಹಾಂ ಹಾಂ.
ಬ್ಲೇಡ್ ಆದ್ರೆ ಕಟ್ ಮಾಡ್ಕೊಂತ ಒಗಿತಿದ್ರ ಗಲ್ಲೆಲ್ಲ ಕೊಯ್ದು ಹೋಗಂಗೆ ಆಕತ್ರಿ.
ಚಲೋ ಆಗತ್ತೆ ಬ್ಲೇಡ್. ಹೌದು ಹೌದು ಹೌದು.
ಅದಕ್ಕೆ ಇದನ್ನ ಬ್ಲೇಡ್ ಹಾಕಿ ಹೊಡಿಬೇಕ್ರಿ ಇದನ್ನೀಗ.
ಹ್ಞೂ ರೀ ಹ್ಞೂ ರೀ.
ಬ್ಲೇಡ್ ಹಾಕಿ ಹೊಡಿಬೇಕು.
ಹ್ಞೂ.
ಆಮ್ಯಾಕೆ ನಾವು ಈಗ ಮನೆ ಒಳಗೆ ಒಂದು ಆಕಳ ಕಟ್ಕೊಂಡವ್ರಿ ಈಗ.
ಹ್ಞೂ ರೀ.
ಆಕಳೆ ಮೇವು ಬೇಕಾ, ಇದೇನು ಗೊನಿ ಬಿಟ್ಟಲ್ಲ, ನಮ್ಗೇನು ಸಮಸ್ಯೆ ಇಲ್ಲ.
ಹ್ಞೂ ರೀ.
ಈಗ ಎಣ್ಣೆ ಹೊಡಿಬೇಕು ಅನ್ನೋದು ಏನು ಅವಶ್ಯಕತೆ ಇಲ್ಲ. ಆದ್ರೆ ಇದೊಂದು ಸಾಲಾರ ಕೆಡೋದನ್ರಿ, ಮಲ್ಚಿಂಗ್ ಮಾಡ್ತಾನೆ.
ಹ್ಞೂ ರೀ.
ಇದನ್ನ ಮಲ್ಚಿಂಗ್ ಮಾಡಲ್ರಿ. ಈ ಸೆಣಬ್ ಇರೋದು ಒಂದು ಸಾಲ ಅಷ್ಟ ಮಲ್ಚಿಂಗ್ ಮಾಡೋದ್ರಿ ಇದನ್ನ.
ಹ್ಞೂ ರೀ ಹ್ಞೂ ರೀ. ಹ್ಞೂ ರೀ.
ಅದನ್ನು ಗ್ಯಾಪ್ ಇರ್ತಾನೆ ರೀ. ದನ ಅಡ್ಡಾಡಕ್ ಬೇಕ್ರಿ ಮೇವು. ಮನೆಗೆ ಕೊಯ್ಕೊಂಡ್ ಹೋಗಾಕ ಬರ್ತೈತಿ, ದನ ಬಂದು ಮೆಸ್ಸಾಕ ಬರ್ತೈತಿ ರೀ.
ಹಾಂ ಹಾಂ ಹಾಂ. ಹ್ಞೂ ರೀ ಹ್ಞೂ ರೀ.
ಇದೊಂದು ಸಾಲ ಅಷ್ಟ ಮಲ್ಚಿಂಗ್ ಮಾಡ್ತಾನೆ ರೀ. ಸೆಣಬ ಯಾವನ್ ಹಾಕಿ ಅವ್ನ ಅಷ್ಟ ಮಲ್ಚಿಂಗ್ ಮಾಡೋದ್ರಿ.
ಹಾಂ ಹಾಂ ಹಾಂ.
ಇದೊಂದು ಹೊಲಕ್ಕೆ ಅಷ್ಟ ಹೊಂದ್ಕಿಂದ ಹಾಕಿದ್ರೆ ಅದು ಒಂದು ಸಾಲ ಬಿಟ್ಟು ಒಂದು ಸಾಲ ಹಾಕಿದ್ದೆ ಸೆಣಬಿನ ಸಾಲದಾಗ. ಅದಕ್ಕೆ ಅವು ಯಾವನ್ ಹಾಕಿ ಒಂದೊಂದು ಸಾಲ ಬಿಟ್ಟು ಒಂದು ಸಾಲ ಹೊಡಿತೇನೆ ರೀ.
ಹ್ಞೂ ರೀ ಹ್ಞೂ ರೀ ಹ್ಞೂ.
ನಮ್ಗೆ ಅಡ್ಡಾಡಕಾರ ಏನಾರ ಅಡ್ಕಿ ಗೋತಾರ ಹಾಕ್ಲಿ, ಏನಾರ ಮಾಡಲಿ, ಒಂದು ಸಾಲ ಒಗತಿ ಇಟ್ಕೊಳೋದು, ಒಂದು ಸಾಲ ಸಾಟ ಬಿಟ್ಟು ಬಿಡೋದ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ನಮ್ಗೆ ದನಗೆ ಅನುಕೂಲ ಆಗಿರ್ಬೇಕು ಮೇಸಾಕ.
ಹ್ಞೂ ರೀ.
ಅದು ನೆಲನ ಆರ್ ಕೊಡಲ್ರಿ, ಅದು ಒಂದು ಅನುಕೂಲ ಆಗತ್ತೆ ರೀ. ಇನ್ನು ಬ್ಯಾಸಿಗೆ ಬಂತಲ್ಲ, ಆ ಟೈಪ್ ಮಾಡ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಒಂದ್ಕಿಂತ ಹೊಲ ಹೊಡೆಯಲ್ರಿ ಒಟ್ಟ.
ಅದ ರೀ ಅದ ರೀ.
ಆ ಲೆಕ್ಕ.
ಹ್ಞೂ.
ಈಗ ಇಲ್ಲಿ ಟೋಟಲ್ ಎಷ್ಟೈತ್ರಿ ನಿಮ್ದು ಇಲ್ಲಿ ಹೊಲ?
4 ಎಕರೆ ಇರೋದು. 4 ಎಕರೆದ 2.5 ಎಕರೆ ಅಡಿಕೆ ಐತ್ರಿ, ಒಂದು 1.5 ಎಕರೆ ಗೋವಿನ ಜೋಳ ಐತ್ರಿ ಇದು.
4 ಎಕರೆ ಐತಿ. ಹಾ ಹಾ ಈಗ ಅದನ್ನು ನೀವು ಅಡಿಕೆನ ಮಾಡ್ಬೇಕಂತಂದ್ ನಿಮ್ ತಲ್ಯಾಗ ಬಂದೈತ್ರಿ.
ಅಡಿಕೆ ಈಗ ನಮ್ಗೆ ಕಣಸೋಗಿರೊಬ್ರು ಅಂದ್ರಿ, ಅಡಿಕೆ ಸಾಕಿನ ಮಾವಿನ ಕೊಪ್ಪಳ ಮಾಡೋಣಕತ್ತಾರ್ರಿ.
ಹ್ಞೂ ರೀ. ಹೌದ್ರಿ.
ಮಾವಿನ ಕೊಪ್ಪಳ ಮಾಡು, ಅದು ಸಾಬ್ರ ಅವ್ರ ಕಾಯ್ಕೊಂತಾರ, ಅವ್ರ ಇಳ್ಕೊಂಡ್ ಹೋಕಾರ. ಮಾವಿನ ಕೊಪ್ಪಳಕ್ಕೆ ಏನು ಬ್ಯಾಸಿಗೆ ನೀರು ಬೇಕಾಗಿಲ್ಲ, ಬರಗಾಲ ಬಿದ್ದರೂ ನಡಿತೈತಿ ಅದು ಮಾವಿನ ಗಿಡಕ್ಕೆ ಅನ್ನೋ ವಿಚಾರ ಅಂದ್ರಿ ಕಣಸೋಗಿರು.
ಹಾ ಹಾ. ಹ್ಞೂ ರೀ.
ಅದಕ್ಕೆ ಮಾವಿನ ಗಿಡನಾರ ಹಚ್ಬೇಕು, ಇಲ್ತಂದ್ರ ಅಡಿಕೆನಾರ ಹಚ್ಬೇಕು ರೀ.
ಹ್ಞೂ ರೀ.
ತಾಳೆ ಹೊಲನ ನೋಡಿ ಬಂದಾರ, ತಾಳೆ ಗಿಡ ಹಚ್ಚಿದ್ರ ಅಂತೇಳಿ.
ಹ್ಞೂ ರೀ.
ಅದು ತಾಳೆ ಗಿಡದ್ದು ಸ್ವಲ್ಪ ಖರ್ಚು ಜಾಸ್ತಿ ಐತ್ರಿ, ಅದು ನಾವು ಮಾಡ್ಬೇಕು, ಕೈ ಆಳು ಕರ್ಕೊಂಡ್ ಮಾಡ್ಬೇಕು.
ಹೌದ್ರಿ.
ಈ ಮಾವಿನ ಕೊಪ್ಪಳ ಅಡಿಕೆ ಏನೈತಲ್ರಿ, ಅವ್ರ ಸಾಬ್ರ ಕಾಯ್ಕೊಂತಾರ, ಅವ್ರ ಇಳಿಕೊಂತಾರ, ಅವ್ರ ಒಯ್ತಾರ್ರಿ.
ಹ್ಞೂ ರೀ.
ನಮಗೆ ಟೆನ್ಷನ್ ಇರಲ್ರಿ ಅದ್ರಾಗ.
ಹಾ ಹಾ ಹಾ.
ಗುತ್ತಿಗೆ ಮುಗಿಸ್ಕೊಂತಾರ್ರಿ ಎಕರೆ ವಾರ.
ಹ್ಞೂ ರೀ.
ಅದಕ್ಕೆ ಆ ಟೈಪ್ ಮಾಡ್ಬೇಕಂತ ನಾನು ಮಾಡೇನಿ ರೀ. ಒಟ್ಟು ಮಾಡ್ಬೇಕ್ರಿ ಅದೊಂದು ಪೀಕ್.
ಹ್ಞೂ ರೀ.
ಬೇರೆ ಪೀಕ್ ಮಾಡಿ ಗೊಂಜಾಳ ಹಾಕಿ ಹೊಲ ಉಳುಮೆ ಮಾಡೋದು ಅವ್ನ ಲೆಕ್ಕ ಹಾಕಿದ್ರ ಏನು ಲಾಭ ಉಳಿವಲ್ರಿ ಕಮ್ತಿಗ.
ಹಾ ಹಾ ಹಾ.
ಹಿಂಗಾಗಿ ಗೋವಿನ ಜೋಳನ ಇನ್ನು ಬಂದ್ ಮಾಡ್ತಾನ್ರಿ ಇನ್ನು.
ಅದ ರೀ, ಅದ ಅದ.
ಇದೊಂದು ಮುಂಗಾರಿ ಒಟ್ಟಿ ಅಂದ್ರೆ ಒಂದು ಕುಂಡ್ರಸ್ತಾನ್ರಿ ಅದಕ್ಕೆ.
ಹ್ಞೂ ರೀ.
ಹಚ್ಕೆ ಬಿಡಕ್ ನಾವು ಗಟ್ಟಿ ಇರೋದ್ರ ಮಾಡ್ಕೆ ಬಿಟ್ಟು ಬಿಡೋದ್ರಲ್ಲ.
ಹ್ಮ್.
ಅದು ಮುಂದೆ ನಮ್ಗೆ ಮಾಡೋಕ್ಕಾಗಲ್ರಿ ಇನ್ನು.
ಹೌದ್ರಿ, ಹೌದು ಹೌದು.
ನಾವು ಗಟ್ಟಿದ್ದ ಒಂದು ಮ್ಯಾಕ್ ಎದ್ದು ಬಿಟ್ರೆ ಅವು ನಮ್ಗೆ ಟೆನ್ಷನ್ ಇಲ್ಲ. ಮುಂದೆ ನಮ್ಮ ಅಣ್ಣಾರ್ ಮೊನ್ನೆ ಬ್ರಷ್ ಕಟ್ರ ಬಾಡಿಗೆ ಹಚ್ಚಿ ಹೊಡಿಸ್ಬಿಟ್ರಿ, ಅವ್ರು ಹೊಡ್ಯಾಕ ಆಗೋದಿಲ್ರಿ, ಮಟ್ರ ಸುತ್ತಾರ ಅವ್ರು ನಮ್ಮ ಅಣ್ಣಾರು.
ಹ್ಞೂ ರೀ. ಹಾ ಹಾ ಹಾ.
ಆಳ್ ಹಚ್ಚಿಸಿ ಹೊಡಿಸಿದ್ರಿ ಎಕರೆ ವಾರ ಕೊಟ್ಟು.
ಹ್ಞೂ ರೀ.
ಎಕರೆಗೆ 3,000 ರೂಪಾಯಿ ಕೊಟ್ರಿ, ಅವರ ಬ್ರಷ್ ಕಟ್ರ ತೊಗೊಂಬಂದು ಅವರ ಪೆಟ್ರೋಲ್ ಹಾಕ್ಯಂಡ್ ಅವರ ಹೊಡೆದು ಹೋಗ್ಯಾರ್ರಿ.
ಹೌದ್ರಿ.
ಎಕರೆಗೆ 3,000.
ಎಕ್ರೆಕ್ 3,000 ರೀ.
ಹ್ಞೂ ರೀ.
ಅಡ್ಡಿ ಇಲ್ಲಲ್ರಿ.
ಆದ್ರೆ ಈಗ ಸ್ವಲ್ಪ ಕೈ ಖರ್ಚು ಜಾಸ್ತಿ ಹಿಡಿತೈತ್ರಿ, 3,500 ಹಾಕೊಡ್ರಿ ಅನ್ನಕತ್ತಾರಂತ್ರಿ ಎಕರೆಕ.
ಹ್ಞೂ ರೀ.
ಹೋಲ್ ಬಿಡ್ರಿ ಅದ್ಲಾಗ ಇನ್ನೊಂದು 500 ಹೆಚ್ಚಿಗೆ ಹಾಕೊಡ್ರಿ ಅಂತ ತಪ್ಪಲ್ಲ ಅತ್ತಾಗ. ಹಿಂಗೆ ನಮ್ಮ ಅಣ್ಣಾರ ಬ್ರಷ್ ಕಟ್ರ ಹೊಡಿಸಿದಾರ್ರಿ ಮೊನ್ನೆ.
ಹೆಂಗ್ರಿ, ಚಲೋ ಹೊಡಿತಾರನ್ರಿ ಅವ್ರು?
ಹೊಡೆದಾರ್ರಿ, ಒಗತಿ ಹೊಡೆದಾರ್ರಿ. ಒಟ್ಟು ಅದು ಆ ಟೈಪ್ ನಡಿವಿತ್ತಲ್ರಿ, ಈ ಲೆವೆಲ್ ಬಿಡ್ತಾರೆ ಇಷ್ಟು ನೆಲಕ್ಕೆ ಬ್ಲೇಡ್ ಹೊಡಿಲಿಲ್ಲಂಗ, ಗಡ್ಡಿ ಮಿಷಿನಿನ ಗಡ್ಡಿ ನೆಲಕ್ಕೆ ಹೊಡಿದಂಗೆ ಒಂದು 2 ಇಂಚ್ ಬಿಡ್ತಾರೆ ರೀ.
ಹಾ ಹಾ ಹಾ. ಹ್ಞೂ ರೀ. ಹ್ಞೂ ರೀ. ಹಾ ಹಾ ಹಾ.
ಅಲ್ಲಿಂದ ತಂದು ಒಟ್ಟು ಮ್ಯಾಕ್ ಕಟ್ಟಾಕತ್ರಿ ಅದು.
ಹ್ಮ್.
ಆ ಟೈಪ್ ಮಾಡ್ಯಾರ ರೀ. ಅಂದ್ರೆ ಕಳ್ನಾಶಕ ಹೊಡೆಯೋದ್ರಿಂದ ಗಿಡಕ್ಕೆ ರೋಗ ಬರ್ತಾವು, ಗಿಡ ಅಡಿಕೆ ಗಿಡಕ್ಕೆ ಎಫೆಕ್ಟ್ ಆಕತಿ ಅಂತೇಳಿ ಕಳ್ನಾಶಕ ಹೊಡಿಸಿಲ್ರಿ.
ಅದ ರೀ, ಅದ ಅದ.
ಬ್ರಷ್ ಕಟ್ರ ಹೊಡಿಸಿದಾರೆ ಮೊನ್ನೆ ನಮ್ಮ ಅಣ್ಣಾರು.
ಹ್ಞೂ ರೀ.
ಅದಕ್ಕೆ ಆ ಟೈಪ್ ಮಾಡ್ಕೊಂತ ಹೋಗ್ರಿ ಇನ್ನು.
ಹಾ ಹಾ.
ಇನ್ನು ಟೆನ್ಷನ್ ಇಲ್ರಿ. ಇನ್ನು ನಾವು ಮಾಡೋಕ್ಕಾಗಲಿಲ್ಲ ಅಂದ್ರು ಬರೀ ನೀರು ಡ್ರಿಪ್ನ ಚಲೋ ಮಾಡ್ಕೊಂತ ಇದ್ದು ಜೀವನ ಮಾಡ್ಬೋದ್ರಿ ಇನ್ನು.
ಹಾ ಹಾ ಹೌದ್ರಿ ಹೌದು.
ಆಳ ಬಂದು ಅವರ ಇಳ್ಕೊಂಡು ಹೋಗಾರೆ, ಒಂದ್ಸಲ ಎರಡು ಸಲ ಬೇಕಾರೆ ಜೀವನ ಒಂದಿಟ್ಟು ಗುದ್ದಾಡಿ ಹಾಕಿ ಬಿಟ್ರಿ.
ಹ್ಮ್ ಹ್ಮ್ ಹ್ಮ್.
ಆ ಟೈಪ್ ಮಾಡ್ಕೊಂಡು ಹಗರ ಐತ್ರಿ ಇನ್ನು ಕಮ್ತಿ, ಇನ್ನು ಟೆನ್ಷನ್ ಇಲ್ರಿ. ಮ್ಯಾಕ್ ಬೆಳ್ದಾವಲ್ಲ, ಇನ್ನು ಹಗರ ಐತ್ರಿ ಇನ್ನು ಕಮ್ತ.
ಹ್ಮ್. ಬೋರ್ ಎಷ್ಟ್ ಅದಾವ್ರಿ ಇಲ್ಲಿ ನಿಮ್ಮ?
ಬೋರ್ ಈಗ ಸದ್ಯ 2 3 ಅದಾವ್ರಿ.
ಮೂರು ರನ್ನಿಂಗ್ ಅದಾವನ್ರಿ?
3 ರನ್ನಿಂಗ್ ಅದಾವ್ರಿ.
ಹ್ಞೂ ರೀ.
4 2 ರನ್ನಿಂಗ್ ಅದಾವ್ರಿ, 2 ಸದ್ಯ ಹಂಗೆ ಖಾಲಿ ಅದಾವ್ರಿ ಈಗ.
ಹ್ಞೂ ರೀ, ಹ್ಞೂ ರೀ.
ಅವು ನೀರು ಹೋಗಿತಾವ್ರಿ ಈಗ.
ಹೌದ್ರಿ.
4 ಬೋರ್ ಅದಾವ ನೋಡ್ರಿ ಒಟ್ಟ.
ಹಾ ಹಾ.
4 ಬೋರ್ ಅದಾವ.
ಒಂದ್ ಈ ಸುಮಾರದಾಗ ಇಲ್ಲೆಲ್ಲಾರ ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರಿ, ಈ ಗೊಂಜಾಳದ ಏನು ಹೊಲ ಐತಲ್ಲ.
ಕೃಷಿ ಕೃಷಿ ಹೊಂಡ ಮಾಡ್ಬೇಕಂದಿವ್ರಿ ಇಲ್ಲಿಗೆ.
ಹ್ಞೂ ರೀ.
ಈ ಕೃಷಿ ಹೊಂಡ ಮಾಡಿದೆ ಅಂದ್ರಿ,
ಅಂದ್ರ ನೀವು ಅದ್ ಎಷ್ಟ್ ಜಾಗದಾಗ ಕೃಷಿ ಹೊಂಡ ಮಾಡಿರ್ತೀರಲ್ಲ, ಅಲ್ಲೇ ನೀವು ಮೀನುಗಾರಿಕೆ ಏನ್ರ ಮಾಡಿದ್ರ ನಿಮ್ಗ ದೊಡ್ಡ ಲಾಭ ಐತ್ರಿ ಅದು.
ಹ್ಞೂ ರೀ, ಹ್ಞೂ ರೀ. ಅದನ್ನ ಮಾಡ್ಬೋದ್ರಿ. ಅಲ್ಲ, ಅದನ್ನೆಲ್ಲ ಮಾಡ್ಬೇಕಂತ ಎಸ್ಟಿಮೇಟ್ ಇಟ್ಟಿದ್ವಿ ನಾವು.
ಹ್ಞೂ ರೀ.
ಇಲ್ಲೇ ಕೆರೆ ರೋಡ್ನ್ಯಾಗ ಅಡ್ಡಾಡೋರ್ ನೀರ್ ಕುಡಿಯಾಕಂತ ಬರ್ತಾರ್ರಿ.
ಹ್ಞೂ ರೀ.
ಎಲ್ಲ ಭಾಳ ಬಂದ ಪದಸ್ಯರ್ ಬೇಲಿ ಮಾಡ್ಕೊಂಡು ಗೇಟ್ ಟೈಪ್ ಮಾಡಿದ್ರೆ ಅನುಕೂಲ ಐತ್ರಿ ಅದು.
ಹ್ಞೂ ರೀ.
ಈಗ ನಮ್ಮ ತೋಟಕ್ಕೆ ಇಲ್ಲಿ ಯಾರ ರೋಡ್ನ್ಯಾಗ ಹೋಗೋರು ಬರ್ತಾರೆ ನೀರ್ ಕುಡಿಯಾಕ್ರಿ.
ಹ್ಞೂ ರೀ, ಹ್ಞೂ ರೀ.
ಹಿಂಗಾಗಿ ಇಲ್ಲಿ ಬಂದ್ರಪ್ಪ ಯಾರೋ ಒಂದ್ ಏನಾರ ಕೆಮಿಕಲ್ಸ್ ಹೋದಪ್ಪ ಮೀನುಗಳು ಸಾಯ್ತೀವ್ರಿ.
ಹಾ ಹಾ ಹಾ.
ಹಿಂಗ ಏನ್ ಕೆಟ್ಟ ಜನಗಳು ಅದಾರ್ರಿ. ಹಿಂಗಾಗಿ ವಿಚಾರಕ್ಕ ಅವ್ನ ನಾವು ಸ್ವಲ್ಪ ಮಾಡೋದು ಹಿಂಜರಿಕೆಯಿಂದ ಸ್ವಲ್ಪ ಸಣ್ಣ ಬಿಟ್ಟವ್ರಿ ಈಗ.
ಹೌದ್ರಿ. ಹಾ ಹಾ.
ಅವ್ನ ಮಾಡಿದೆ ಅಂದ್ರೆ ಯಾರು ಒಳಗ ತೋಟದೊಳಗೆ ಬಂದಿರ್ಬಾರ್ದ್ರಿ.
ಹ್ಞೂ ರೀ.
ಆ ಟೈಪ್ ಬೇಲಿಗಳು ಇರ್ಬೇಕು.
ಹಾ ಹಾ ಹಾ.
ನಾವೆಲ್ಲ ಮೀನುಗಾರಿಕೆ ಅದನ್ನ ಮಾಡೋದು ಭಾರಿ ಅನುಕೂಲ ಐತ್ರಿ ಕೃಷಿ ಹೊಂಡ ಮಾಡ್ಕೊಂಡು.
ನಿಮಗಾಗ್ಲಿಲ್ಲ ಅಂದ್ರೆ ಯಾರ ಈಗ ಕಾಯರು ಇರ್ತಾರ ಅವ್ರ, ನಿಮ್ದ್ ಹೊಲ ನಿಮ್ಮ ಹೊಂಡ ಅವ್ರ ಕಾಯ್ಕೊಂಡ್ ನಿಮ್ಗೆ ಇದು ಮಾಡಿಕೊಟ್ರ ಕೋರ್ನಂಗ ಹಿಂಗ ಅಂತ ಮಾಡ್ಕೊಳ್ಳೋದ್ರಿ.
ಹ್ಞೂ ಹ್ಞೂ ರೀ. ಕಾಯ್ಕೊಂಡ್ ಬಿಟ್ಕೊಂಡ್ ನಾವು ಇಂತಿಷ್ಟ ಲವಣಿ ಕೊಡೋದು ಕೊಡ್ತಾರ ಬಿಡ್ರಿ, ಮಾಡ್ತಾರ.
ಯಾಕಂದ್ರ ಅದು 7-8 ತಿಂಗಳದ ಪೀಕ್ ರೀ.
ಹೌದ್ ಹೌದ್ ತಡ್ರಿ, ಹೌದ್ರಿ.
7-8 ತಿಂಗಳಾದ್ರ ನಿಮ್ಗೆ ಬಂದ್ ಬಿಡ್ತದ ಅದು.
ಬರ್ತೈತ್ರಿ. ಅದಕ್ಕೆ ಹಿಂಗ ನಾವು ಈಗ ಸ್ವಲ್ಪ ಇರೋ ಜಮೀನು ಸ್ವಲ್ಪ ಕಡಿಮೆ ಎಲ್ಲ 4 ಎಕರೆ ಜಮೀನು ಮತ್ತೆ ಅದು ಕೃಷಿ ಹೊಂಡಕ್ಕೆ ಒಂದು 7, 8, 10 ಗುಂಟೆ ಹೋಗತ್ರಿ.
ಆದ್ರ ಅಷ್ಟ ಜಾಗದಾಗ ನಿಮ್ಗೆ ಒಂದ್ 50,000 ರೂಪಾಯಿದ್ ಆಕತ್ರಿ ಅದು.
ಆಕತ್ರಿ, ಆಕತ್ ಆಕತ್ರಿ ಆಕತ್ರಿ.
ಅದಿಷ್ಟ ಹೊಲ್ ಜಾಗದಾಗನ ಆಕತಿ.
ಹಿಂಗಾಗಿ ನಾವು
ಆಮೇಲೆ ನಿಮ್ಗ ನೀರಿಂದು ಹೆದರಿಕೆ ಇರೋದಲ್ರಿ ಬ್ಯಾಸ್ಗಿನ್ಯಾಗ.
ನೀರಿಂದ ಹೆದರಿಕೆ ಇರಲ್ರಿ.
ಸ್ಟಾಕ್ ಇರ್ತತೆ ನೀರ್.
ಹೌದ್ ಹೌದ್ರಿ. ನಾವು ಈಗ ಸರ ಹೋದ್ ಬೋರ್ ಬಿಡ್ಸಿಂದ ನೀರಿನ ಟೆನ್ಷನ್ ಇಲ್ಲಲ್ರಿ. ಅದಕ್ಕೆ ಹಿಂಗಾಗಿ ಕೃಷಿ ಹೊಂಡ ಏನ್ ಬ್ಯಾಡ ಬಿಡು ಹಂಗಾರ, ಪೀಕ್ ಮಾಡಾಕ ಒಂದ್ ಮತ್ತೆ ಭೂಮಿ ಕಡಿಮೆ ಆಕಾವ ಅನ್ನೋ ವಿಚಾರಕ್ಕೆ ಅದೊಂದು ವಿಚಾರ ಕೈ ಬಿಟ್ಟನ್ರಿ.
ನೀವ್ ಅದಕ್ಕ ಟಾರ್ಪಲಿನ್ ಹಾಕ್ಲಿಲ್ಲ ಅಂದ್ರ ನಿಮ್ಮ ಸುತ್ತಮುತ್ತ ಇರೋ ಬೋರು ರಿಚಾರ್ಜ್ ಆಕಾವ್ರಿ ಅದಕ್ ಮತ್ತ.
ರಿಚಾರ್ಜ್ ಹಾಕೋರ್, ರಿಚಾರ್ಜ್ ಹಾಕೋರ್, ಹೌದ್ರಿ, ಕರೆನ್ರಿ.
ಹಾ.
ಮತ್ತೆ ಒಂದ್ ಎರಡು ಬೋರ್ ಹಂಗ ಮ್ಯಾಗ ಪಟ್ಟಿಗೆಲ್ಲ ಹಾಕಿ ಮುಚ್ಚೇನ್ರಿ. ಒಳಗ ಅವ್ನ ಮಣ್ಣು ಮುಚ್ಬೇಕಾಯ್ತ್ರಿ. ನಮ್ಮ ಮಣ್ಣು ಮುಚ್ಚಂದ್ರ ಮಣ್ಣು ಮುಚ್ಚಾಕ ಹೋಗ್ಲಿಲ್ರಿ ಅವ್ನ.
ಹ್ಞೂ ರೀ. ಹಾ ಹಾ ಹಾ.
85 ಫುಟ್ ಕಟ್ಗ ಹತ್ತೈತ್ರಿ.
ಹೌದ್ರಿ.
ತಳಗ 350 ಫುಟ್ ಹೊಡ್ಸೇವಿ. ಹೊಡಿಸಿದ್ರು ಅದನ್ನ ಬೋರ್ ಮಣ್ಣು ಎಳ್ಕೊಬಿಡು ಅಂದ್ರೆ ಮಣ್ಣು ಎಳ್ದಲ್ರಿ ನನಗೆ ಅದು.
ಹಾ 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 ಹಾ.
ಹಂಗ ಪಟ್ಟಿಗೆಲ್ಲ ಹಾಕಿ ಮುಚ್ಚೇನ್ರಿ. ಇನ್ನೊಂದು 25-30 ಫುಟ್ ಕೇಸಿಂಗ್ ಹಾಕಿ ಬಿಡ್ತಾನ್ರಿ ಇನ್ನೂ ಅದನ್ನ.
ಹ್ಞೂ ರೀ.
ಆ ಒಳಗೆ ನೀರು ಜಕ್ಕಿ ಅಂದ್ರೆ ಮತ್ತೊಂದು ಬೋರಿಗೆ ನಮ್ಗೆ ಶೇಖರಣೆ ಆಗತ್ರಿ ಅದು.
ಹಾ ಹಾ ಹೌದ್ರಿ ಹೌದು.
ಚಾರ್ಜ್ ಇದ್ದ ಬೋರಿಗೆ ಮತ್ತೊಂದಿಟ್ಟು ಹೆಚ್ಚುವರಿ ನೀರು ಬರ್ತಾವ್ರಿ ಅವಕ್ಕೆ.
ಹ್ಞೂ ರೀ.
ಅದಕ್ಕೆ ಅವ್ನು ಯಾವ ಬೋರ್ ಹೊಡ್ಸ್ಯಾವ ಅಂದ್ರೆ ಅವ್ನು ಕೆಡಿಸ್ಬಾರ್ದ್ರಿ ಅವನ್ನ.
ಹಾ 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 ಹಾ.
ಅವು ನೀರು ಬೀಳಿಲ್ಲ ಅಷ್ಟೊತ್ತು ಅವ್ನ ಹಂಗ ಮ್ಯಾಗ ಒಂದು ಪಟ್ಟಿಗೆಲ್ಲ ಹಾಕಿ ಮುಚ್ಚಿ ಇಡ್ಬೇಕ್ರಿ ಅವನ್ನ.
ಅದ ರೀ, ಅದ ಅದ.
ಅಂತರ್ಜಲ ಜಕ್ಕಂತತ್ರಿ.
ಹೌದ್ರಿ.
ಜಕ್ಕಂದು ಬೇರೆ ಬೋರಿಗೆ ಮತ್ತೆ ಸಪ್ಲೈ ಆಕತ್ರಿ ಅದು.
ಹಾ.
ನೀರು ಹೋಗ್ಯಂತ ಬೋರ್ಗಳಿಗೆ.
ಅದ ರೀ.
ಹಿಂಗಾಗಿ ಆ ಟೈಪ್ನೆಲ್ಲ ಮಾಡ್ಬೇಕು ಮಾಡೇವ್ರಿ ಈಗ.
ಅಂದ್ರ ಹೆಂಗ್ ಗೊತ್ತನ್ರಿ, ಈಗ ಒಂದ್ರ ಮೇಲೆ ನೀವು ಕೈ ಅಡಿಕಿ ಚಲೋ ಐತ್ರಿ ಉತ್ಪನ್ನ, ಹೌದ್ರಿ?
ಹೌದ್ ಹೌದ್ರಿ.
ಆದ್ರೂನು ಒಂದ್ರ ಮೇಲೆ ಕೈ ಉರ್ಕೊಂಡ್ ಇರೋದ್ ಬೇಡ ಅಂತ.
ಕಷ್ಟ ಐತ್ರಿ ಈಗ.
ಒಂದ್ ಕೃಷಿ ಹೊಂಡ ಆದ್ರ ಅವ್ರು ಇರ್ಲಿ ರೀ, ಮಂದಿ ಎಲ್ಲಾ ಕಡೆನೂ ಕೆಟ್ಟರ್ ಇರ್ತಾರ್ರಿ.
ಇರ್ತಾರ ಇರ್ತಾರ್ರಿ.
ಅದ್ರ ತಕ್ಕಂಗ ಒಂದ್ ಸ್ವಲ್ಪ ತಲಿ ಉಪಯೋಗಿಸೋದ್ರಿ, ಒಂದ್ CCTV camera ಕುಂದರ್ಸೋದು, ಹಿಂಗೇನ್ರ ಮಾಡೋದ್ರಿ.
ಅವನು ಮಾಡ್ಬೇಕ್ರಿ ಈಗ. ಮಾಡ್ಬೇಕ್ರಿ, ಮಾಡ್ಲಿಲ್ಲ ನಡೆಯಲ್ರಿ ಈಗ.
ಅಷ್ಟ್ ಮಾಡಿ ನಿಮ್ಗ್ ಸೇಫ್ಟಿನೂ ಇರ್ತತ್ರಿ.
ಹೌದ್ ಹೌದ್ರಿ.
ಆಮೇಲೆ ನಿಮ್ಗ ಅದಿಷ್ಟ್ ಜಾಗದಾಗ ನೀರಿಂದು ನಿಮ್ಗ ಬ್ಯಾಸ್ಗಿ ಬಿದ್ದಾಗ ಹೆದರಿಕಿನೂ ಬರೋದಿಲ್ರಿ.
ಹೆದರಿಕೆ ಇರಲ್ರಿ, ಹೌದ್ ಹೌದ್ರಿ.
ನೀರ್ ಸ್ಟಾಕ್ ಇರ್ತೈತಲ್ಲ, ಕಣ್ ಮುಂದ್ ನೀರ್ ನೋಡ್ರಿ, ಅದು ಸ್ಟಾಕ್ ಇರ್ತೈತಿ.
ಹೌದ್ ಹೌದ್ ಹೌದ್, ಕರೇನ್ರಿ. ಇಲ್ಲ, ಅದನ್ನ ಅನುಕೂಲ ಐತ್ರಿ ಅದು ಕೃಷಿ ಹೊಂಡ. ನಮ್ಮಲ್ಲಿ ಒಂದ್ ಮಂದಿ ಮಾಡ್ಸ್ಯಾರ ಮೊನ್ನೆ ಮೊನ್ನೆ.
ಆಮೇಲೆ ಅದು ಜಮೀನು ಅದಿಷ್ಟ್ ನಮ್ದು ಹಾಳಾಕತಿ ಅಂತಂದ್ ಅನ್ಕೊಳದಲ್ರಿ, ಅಷ್ಟ್ರೊಳಗ ಪೀಕ್ ಬರ್ತೈತಿ ನಿಮ್ಗ ಅದು.
ಅಲ್ಲ, ಅದು ಇನ್ಕಮ್ ಐತ್ರಿ ಅದು.
ಹಾ.
ಕೃಷಿ ಹೊಂಡ ಮಾಡಿದ್ರೆ ಅಂದ್ರೆ ಏನ್ ಲಾಸ್ ಇಲ್ರಿ. ಈಗ ಒಮ್ಮಕ್ಲೆ ನೀರ ಅತಿ ಸಣ್ಣ ಇದ್ದಾಗ ಸ್ಟಾಕ್ ಮಾಡ್ಕೊಂಡು ಒಮ್ಮಕ್ಲೆ ನೀರ್ ಹಾಸ್ಬೋದ್ರಿ.
ಹೌದ್ರಿ.
ಬೋರ್ಗಳು ನೀರ್ ಕಡಿಮೆ ಆದಾಗ ಕೃಷಿ ಹೊಂಡ ಇರೋದ್ರಿಂದ ಹಿಂಗಾಗಿ ಅದೊಂದು ಅನುಕೂಲ ಐತ್ರಿ, ಮಾಡ್ಬೇಕು.
ಹಾ ಹಾ. ಹ್ಞೂ.
ಅದಕ್ಕೆ ನಾನೇ ಈಗ ಮಾಡಿದ್ರ ಆತ್ ನೋಡೋಣ ಅಂತ ವಿಚಾರಕ್ಕೆ ಹಿಂಗಾಗಿ ಸ್ವಲ್ಪ ರೀ ಸದ್ಯ.
ಹಾ ಹಾ ಹಾ.
ಆ ಲೆಕ್ಕ.
ಸರಿ ರೀ, ಸರಿ, ಅಡ್ಡಿ ಇಲ್ರಿ. ಒಟ್ಟು ತೋಟ ಮಾತ್ರ ಬೆಸ್ಟ್ ಐತಿ ನಿಮ್ದು.
ಹ್ಞೂ ರೀ.
ಮಾಡ್ರಿ ಏನ್ರ. ಆಮೇಲೆ ಒಂದ ಒಂದ್ ಏನಂದ್ರ ಇದ್ರೊಳಗೆ ಏನ್ರ ನೀವು ಅಂತರ್ ಬೆಳೆ ಮಾಡಿದ್ರಿ ಅಂದ್ರೆ ಈಗ ಕಾಫಿ ಆಗ್ಲಿ, ಜಾಯ್ಕಾಯಿ ಆಗ್ಲಿ, ಕೊಕ್ಕೋ ಆಗ್ಲಿ, ನಿಮ್ಗ ಅವು ಲಾಭ ಬರ್ಲಿ ಬರ್ದಂಗಿರ್ಲಿ ರೀ.
ಹೌದು, ಹ್ಞೂ ರೀ, ಹ್ಞೂ ರೀ. ಹ್ಞೂ, ಹೌದು ಹೌದು. ಇದು ಅಡ್ಕಿಗೆ ಯಾರ ಇತರೆ ಖರ್ಚು ಮಾಡ್ತಾರಲ್ಲ, ಆ ಖರ್ಚಾರ ಹೊರಗೆ ಹೋಗತ್ರಿ ಅದು.
ಹಾ, ಹೊಕ್ಕತ್ರಿ.
ಹಿಂಗ್ರಿ ಆ ಲೆಕ್ಕ.
ಆಮೇಲೆ ಅದು ದ್ವಿದಳ ಆಕತ್ತಲ್ರಿ, ಅದ್ರ ಎಲಿ ಪಲಿ ಉದ್ರಿ ಅವು ಗೊಬ್ಬರ ಆಕ್ಕವು.
ಹೌದು ಹೌದ್ರಿ. ಗೊಬ್ಬರ ಆಕತ್ರಿ ಅನ್ನಂಗ್ರ ಅದ್ರದ್ದು.
ಹಾ, ನಿಮ್ಗ್ ಬೇಡ ಅಂದ್ರೂ ಯಾವ್ದಾರ ಒಂದೊಂದ್ ಸಣ್ಣ ಸಣ್ಣ ಹರಿ ಕಡ್ದು ಹೋಗಿದ್ರು ಅವು ಗೊಬ್ಬರ ಆಕ್ಕವು.
ಗೊಬ್ಬರ ಆಕತ್ರಿ. ಇಲ್ರಿ, ಅದು ಭಾರಿ ಗೊಬ್ಬರ ಆಕತಿ ಅಂದ್ರೆ ಕಾಪಿ ಇದ್ರೆ ಕೊಕ್ಕ ಒಂದ್ ಮಾಡೋದ್ರಿಂದ ಗೊಬ್ಬರ ಜಗ್ಗ ಆಕತಿ ಅಂದ್ರೆ ಗೊಬ್ಬರ ಹೇರೋದೇ ಬೇಡ ಅಂತ್ರಿ ನಾವು.
ಅದ್ರ ಸಂಬಂಧ ಅದ ರೀ. ಹಾ, ಗೊಬ್ಬರ ಹೇರೋದ ಬೇಡ್ರಿ. ಹೊರಗ್ಲಿಂದ ನೀವು ಏನು ಹಾಕೋ ಅವಶ್ಯಕತೆ ಇಲ್ರಿ.
ಹ್ಞೂ ರೀ, ಅಂದ್ರಿ ಅದಕ್ಕೆ ಹಿಂಗಾಗಿ.
ಎಷ್ಟ ಆಗ್ಲ್ರಿ ನಿಮ್ಗೆ ವರ್ಷಕ್ಕೆ ಒಂದ್ ಈ ಅಷ್ಟು ಹೊಲದ ನಡು ಒಂದ್ 50,000 ಉಳಿಲಿ ರೀ ಅದ್ರಲಿಂದ.
ಅದ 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 ಹೌದು ಹೌದು ಹೌದ್ರಿ.
ನಿಮ್ಗೆ ಅದು ಮತ್ತೆ ಎಷ್ಟೋ ಇದು ಆಕತಿ, ಖರ್ಚು ತೆಗಿತೈತಿ ಉಳ್ದಿದ್ದೆಲ್ಲ.
ಹೌದ್ರಿ. ಹೌದು ಹೌದು, ಖರೇನ್ರಿ. ಇಲ್ರಿ, ಒಟ್ಟು ಕಾಪಿ ಹಚ್ಬೇಕು ಅನ್ನೋದು ಐತಿ ನನಗೆ, ಬಿಡಲ್ರಿ ಅದನ್ನ.
ಮಾಡ್ರಿ. ಹಾ
ಒಂದೀಟು ಈಗ ಸ್ವಲ್ಪ ಹೊಲ ಒಗತಿ ಮಾಡ್ಕ್ಯಂದು ಒಟ್ಟು ಏನು ದೊಡ್ಡ ರೊಕ್ಕ ಬೀಳಲ್ಲ ಅಂತ್ರಿ. ಆದ್ರೆ ಚಲೋ ಸಸಿನ ತಂದು ಹಚ್ಬೇಕ್ರಿ, ಇಳುವರಿ ಬರೋಂಥವು.
ಹಾ, ನಿಮ್ಗೇನ್ರಿಪ್ಪ ಈಗ ಒಂದ್ ವೇಳೆ ಹರ್ಯಾಕ್ ಆಗ್ಲಿಲ್ಲಪ್ಪ ಜಾಸ್ತಿ ಕಾಪಿ, ಅವು ಏನ್ ಅಕ್ಕಾವ್ರಿ?
ಹಾಂ, ಹ್ಞೂ ರೀ.
ಉದುರ್ತಾವ ಅಷ್ಟ ಬಾಳ ಅಂದ್ರ ಗೊಬ್ಬರ ಆಕತಿ ಅದು.
ಉದ್ರದ್ ಗೊಬ್ಬರ ಆಕತಿ ಹೊಲ್ದಾಗ, ಕಸ ಹೋಗತ್ರಿ ಅದು ಅಷ್ಟೇ ರೀ.
ಹಾ, ತಲಿ ಕೆಡ್ಸ್ಕೊಂಗಿಲ್ಲ.
ಏನು ನಮ್ಗೆ ಅಷ್ಟೇ ರೀ.
ಎಷ್ಟ್ ನಿಮ್ಗ್ ಸಾಧ್ಯ ಐತಿ ಅಷ್ಟ್ ಹರ್ಕೊಳ್ಳೋದು ಮಾರೋದ್ರಿ.
ಹರಿಯೋದು ಮರದ.
ನಿಮ್ಗೆ ಎಷ್ಟ್.
ಹಾಂ, ಅದು ವರ್ಷ ಗಂಟ್ಲೆ ಇಟ್ರು ಕೆಡಂತದಲ್ಲ ಅಂತ್ರಿ ಅದು.
ಹಾ ಹಾ, ಅದ ರೀ.
ದೀಪಾವಳಿನ ಅಥವಾ ಬ್ಯಾಸ್ಗಿನ ಬೀಳ್ತೈತ್ರಿ.
ಹಾ.
ಒಣಗಿಸಿ ಅಥವಾ ಹೋಗಿ ಚೀಲ ತುಂಬ ಸ್ಟಾಕ್ ಇಟ್ಟು ನಾವು ಬೇಕಾದಾಗ ಮಾರ್ಬೋದು ರೀ. ಈಗ ಮಾರ್ಬೇಕು ಅನ್ನೋದು ಏನಿಲ್ಲ ರೀ ಅದನ್ನ.
ಹ್ಮ್ ಹ್ಮ್.
ಹಿಂಗಾಗಿ ಅದು ಕಾಪಿದ್ ಭಾರಿ ಚಲೋ ಐತಿ ಅಂತ ಹೇಳ್ಯಾರ ರೀ. ಅದನ್ನ ಹಚ್ಬೇಕು ಅನ್ನೋದು ಇಟ್ಟಾನ್ರಿ ಎಸ್ಟಿಮೇಟ್, ನೋಡ್ಬೇಕ್ರಿ ಈಗ ಅದು.
ಅದ ರೀ ಅದ. ಆಮೇಲೆ ನಿಮ್ಗೆ ಹಂಗೂ ನಿಮ್ಗೆ ಇಲ್ಲಿ ಸೇಫ್ಟಿ ಬೇಕು ಅಂತಂದ್ರ ಇನ್ನೊಂದ್ ಸಜೆಷನ್ ಏನಂದ್ರ, ನೀವು ಒಂದ್ ಇಲ್ಲಿ ಕೃಷಿ ಹೊಂಡ ಮಾಡ್ತೀರಿ, ಒಂದ್ ಸಣ್ಣದೊಂದು ಶೆಡ್ ಹಾಕ್ರಿ, ಒಂದ್ 15-20 ಟಗರ್ ಸಾಕಂತದ.
ಹ್ಞೂ ರೀ, ಹ್ಞೂ ರೀ. ಇಲ್ಲ, ಹೌದು, ಹಾಕ್ಬೇಕ್ರಿ ಅಲ್ಲ.
ಯಾರಿಗಾರ ಒಬ್ರಿಗೆ ಕೊಟ್ರಿ ಏನ್ರಿ ಟಗರ್ ಸಾಕಕ, ಅವ್ರು ಇದನ್ನ ಟಗರು ಸಾಕ್ತಿರ್ತಾರ, ನಿಮ್ ಹೊಲ ಸೇಫ್ಟಿನೂ ಇರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ. ಸೇಫ್ಟಿನೇ ಇರ್ತೈತ್ರಿ, ಹೌದು ರೀ, ಕರೇನ್ ರೀ ಅನ್ನಂಗೆ.
ಆಮೇಲೆ ಅದು ಒಂದ್ ಸ್ವಲ್ಪ ಸೈಡ್ಗೆ ನಿಮಗೂ ಒಂದ್ ಸ್ವಲ್ಪ ಉತ್ಪನ್ನ ಬರ್ತೈತಿ ಅದ್ರೊಳಗ.
ಹ್ಞೂ, ಉತ್ಪನ್ನ ಬರ್ತೈತ್ರಿ, ಹೌದು ರೀ.
ಜಾಗ ನಿಮ್ದು, ಶೆಡ್ ನಿಮ್ದು, ಟಗರ್ ಬರಾಬರ್ ತೊಗೊಂಬಂದಿರ್ತೀರಿ ನೀವು, ಸಮ ಅರ್ಧ ಖರ್ಚು ಹಾಕಿ.
ಹ್ಞೂ ಹ್ಞೂ. ಹೌದು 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 ರೀ, ಆ ಟೈಪ್.
ಅವ್ರು ಮೇಯ್ಸ್ತಿರ್ತಾರ ಅಷ್ಟ, ಇಲ್ಲಿದ ಮೇವ್ ಗೀವ್ ಎಲ್ಲ ತಗೊಂಡು ಮಾಡ್ತಾರ.
ಹೌದು, ಖರೇನ್ ರೀ. ಹ್ಞೂ ರೀ.
ಒಟ್ಟು ಏನ್ರ ಒಟ್ಟು ಉಪಯೋಗ ಮಾಡಿ ಹಗರ್ ಮಾಡ್ಕೊಳ್ಳೋದ್ ನೋಡ್ರಿ.
ಹಗರ್ ಮಾಡ್ಕ್ಯಬೇಕ್ರಿ ಅನ್ನಂಗೆ ರೀ. ಮಾಡ್ಕ್ಯಂದ್ರ ಅನುಕೂಲ ಐತ್ರಿ.
ಹ್ಮ್.
ಈಗ ಒಂದ್ರ ಮ್ಯಾಗ ನಿಂದ್ರಬಾರ್ದು, ಮಾಡ್ಬೇಕ್ರಿ ಅವನು.
ಅದ ರೀ ಅದ.
ಹ್ಞೂ ರೀ.
ಹ್ಮ್. ಆಯ್ತ್ರಿ, ಚಲೋ ಮಾಹಿತಿ ಕೊಟ್ರಿ ಎಲ್ಲ.
ಹ್ಞೂ ರೀ.
ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ.
ಹ್ಞೂ ರೀ.
ನಮಸ್ಕಾರ ರೀ.